ಚೆನ್ನಾಗಿದೆಯಾ?
ಆಗಿದೆ.
ಬಂಧುಗಳೇ ನಮಸ್ಕಾರ. ನಾನು ಶಿವಾನಂದ ಯಡಳ್ಳಿ, KRS Party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಮುತ್ತು ಮರ್ನೂರು ಸೇರಿದಂತೆ ಹಲವರು ಏನು ಬಾಗಲಕೋಟೆ ಜಿಲ್ಲೆಯ KRS ಪಕ್ಷದ ಪದಾಧಿಕಾರಿಗಳು ಇದ್ದಾರೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದ್ಗಡೆ ಇದ್ದೀವಿ. ಏನಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ 14 ಸಕ್ಕರೆ ಫ್ಯಾಕ್ಟ್ರಿಗಳು ಬರ್ತವೆ. 14 ಫ್ಯಾಕ್ಟ್ರಿಗಳಲ್ಲಿ ಈ ಭಾಗದಲ್ಲಿ ಹೆಚ್ಚಾಗಿ ಕಬ್ಬನ್ನು ಬೆಳೆಯುವುದರಿಂದಾಗಿ ಏನು ಕಬ್ಬು ಬೆಳೆದು 3 ತಿಂಗಳು 4 ತಿಂಗಳು ಕಳೆದ್ರ ಸದ್ಯಕ್ಕೆ ರೈತರಿಗೆ ಇಲ್ಲಿವರೆಗೂ ಸದ್ಯಕ್ಕೆ ಎಲ್ಲ ಏನು ಫ್ಯಾಕ್ಟ್ರಿಗಳು 14 ಫ್ಯಾಕ್ಟ್ರಿಗಳು ದೊಡ್ಡ ದೊಡ್ಡ ಏನು ರಾಜಕಾರಣಿಗಳ ಫ್ಯಾಕ್ಟ್ರಿಗಳಿದಾವೆ. ಮಿನಿಸ್ಟ್ರು, ಸಚಿವರು, ಪುಡಾರಿಗಳದು ಇದಾವೆ. ಅವರೆಲ್ಲ ಏನಪ್ಪ ಅಂದರೆ ರಾಜಕಾರಣದಲ್ಲಿ ಪ್ರಬಲವಾಗಿರುವುದರಿಂದಾಗಿ ಏನು ಬಿಲ್ ಯಾವಾಗಾದ್ರೂ ಹಾಕ್ತೇನೆ ರೈತರಿಗೆ ಅನ್ನುವಂಥ ವಿಚಾರ. ಆಮೇಲೆ DC ಅವರು ಖುದ್ದಾಗಿ ಏನಪ್ಪ ಅಂದರೆ ಯಾವಾಗ ಏನಪ್ಪ ಅಂದ್ರೆ ಏನು ಕಬ್ಬು ಕಳಿಸಿದ 14 ದಿನಕ್ಕೆ ರೈತರಿಗೆ ಏನಪ್ಪ ಅಂದ್ರೆ ಇವರು ಬಿಲ್ಲನ್ನು ಕೊಡಬೇಕಾಗಿತ್ತು. ಅದೇ ದೂರ ಬಾರ್ದು, ನೀವು ಅಲ್ಲ ದೂರ ಬಾರ್ದು. ಬಿಲ್ಲನ್ನು ಏನಂತಾರೆ ಕಬ್ಬು ಕಳಿಸಿದ 14 ದಿನಕ್ಕೆ ಇವರು ಬಿಲ್ಲನ್ನು ಕೊಡಬೇಕಾಗಿತ್ತು. ಬಟ್ 14 ದಿನ, 14 ದಿನ ಅಲ್ಲ, 3-4 ತಿಂಗಳು ಕಳೆದ್ರು ಸಟಕ್ಕೆ ಇವರು ಏನು ಜಿಲ್ಲಾಧಿಕಾರಿಗಳು ಯಾವ ಆದೇಶವನ್ನು ಮಾಡ್ತಾ ಇಲ್ಲ. ಮತ್ತೆ ಯಾರಾದರೂ ರೈತರು ಏನಪ್ಪ ಅವ್ರ ಫ್ಯಾಕ್ಟ್ರಿ ಮುಂದೆ ಹೋರಾಟಕ್ಕೆ ಹೋದ್ರೆ ರಕ್ಷಣೆಗೋಸ್ಕರ ಓಡಾಡ್ತಾರೆ. ಕಳ್ಳರಿಗೆ, ಲಫಂಗ್ರಿಗೆ, ಕದಂಬರಿಗೆ ರಕ್ಷಣೆ ಕೊಡೋಕೆ ಇವರು ಇರೋದು. ನಮ್ಮ ತೆರಿಗೆ ಹಣದಲ್ಲಿ ನಾವು ಇವರಿಗೆ ಸಂಬಳ ಕೊಟ್ಟು ನಮ್ಮ ಸೇವೆಗಾಗಿ ಏನು ಇಟ್ಕೊಂಡಂಥ ಅಧಿಕಾರಿ ವರ್ಗದವರು ಇವತ್ತು ರಾಜಕಾರಣಿಗಳ ಗುಲಾಮರಾಗಿ ಇವತ್ತು ಕೆಲಸವನ್ನು ಮಾಡ್ತಿದ್ದಾರೆ. ಇದು ಬಾಗಲಕೋಟೆಯಲ್ಲಿ ಇರ್ತಕ್ಕಂಥದ್ದು. ಇದು ಬಾಗಲಕೋಟೆ ಜಿಲ್ಲೆ ಎಲ್ಲ ರೈತರಿಗೆ ಆಗುವಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇವರು ಬಿಲ್ಲನ್ನು ಹಾಕತಂದು ಆಲ್ರೆಡಿ ನಮ್ಮ ಪಕ್ಷದ ಕೆಲವೊಂದು ಪದಾಧಿಕಾರಿಗಳು ಏನಪ್ಪ ಅಂದರೆ ಏನು ಬಂದು ಕೇಳಿದಾಗ ಅವರು CPI ಭೇಟಿ ಆಗಬೇಕು, ನೀವು SP ಭೇಟಿ ಆಗಬೇಕು ಅಂತಂದ್ರಂತೆ. ನನಗೆ ಗೊತ್ತಾಗಲಿಲ್ಲ, ಇದು ತಮ್ಮ ದಿನದಲ್ಲಿ ಬರ್ತೈತೋ ಏನು ಪೊಲೀಸ್ ಇಲಾಖೆ ದಿನದಲ್ಲಿ ಬರ್ತೈತೋ ನನಗೆ ಗೊತ್ತಾಗ್ತಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಗೌರವವಾಗಿ ಕೇಳ್ತೀನಿ, ತಮ್ಮ ದಿನದಲ್ಲಿ ಬರ್ತೈತೆಯೋ ಅಥವಾ CPI ಏನೋ ಇರ್ತಾವಲ್ಲ ಕೋಆರ್ಡಿನೇಟ್ ಆಗಿ, ಹೌದಾ, ಇದು ಬರ್ತೈತೆ. ಗೌರವಾನ್ವಿತ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಪ್ರಶ್ನೆಯನ್ನು ಕೇಳಬೇಕು. ಅದಕ್ಕಾಗಿ ನಾನು ಇವತ್ತು ಲೈವ್ಗೆ ಬಂದಿದ್ದೀನಿ. ತುಂಬ ದಿನಗಳಿಂದ ಇಲ್ಲಿ ಹೀಗಾಗಿ ನಾನು ಪಕ್ಷದ ಎಲ್ಲ ಏನು ಮುಖಂಡರು ನನ್ನ ಜೊತೆಯಲ್ಲಿ ಇದ್ದಾರೆ. ನಾನು ಇವತ್ತು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗ್ತಾ ಇದ್ದೀನಿ. ಅವರಿಗೆ ನಾನು ಪ್ರಶ್ನೆಯನ್ನು ಮಾಡ್ತೀನಿ, ಹೌದಾ. ಹಾಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ಫೋನಲ್ಲಿ ಲೈವ್ ತೊಗೊಳ್ಬೇಕು ಎಲ್ಲರೂ. ತೋಡ್ರಿ, ವೈಯಕ್ತಿಕ ಲೈವ್ ತೋಡ್ರಿ. ಹಾಂ, ಬನ್ರಿಯಪ್ಪ, ಹೌದಾ. ಯಾರು ಒಬ್ಬರು ನಮ್ಮ ಇದ್ದಾರಾ? ನೀವು ಬನ್ರಿ ಒಂದು ಸ್ವಲ್ಪ, ನೀವೇ ಲೈವಲ್ಲಿ ಇಟ್ಕೊಳ್ರಿ. ಒಂದು ನಿಮಿಷ, ನಾ ಮಾತಾಡ್ತಾ ಹೋಗ್ತೀನಿ, ಹಂಗೆ ಇಟ್ಕೊಂಡು ಹೋಗ್ಬೇಕು.
ಸರ್, ಇದು ಲೈವ್?
ಹಾಂ, ಇದೆ ಲೈವ್ ಇಲ್ಲ. ಆನಿದೆ ಆನಿದೆ. ನಿಮ್ಮ ಮುಂದೆ ಬರ್ರಿ, ನಿಮ್ಮ ಮುಂದೆ ಬರ್ರಿ, ಬನ್ರಿ.
ಮುಂದೆ ಬಂದೆ.
ಹಾಂ, ಇದು ಏನಪ್ಪ ಅಂದರೆ ಬಹುತೇಕವಾಗಿ ಬಾಗಲಕೋಟೆ ಜಿಲ್ಲೆ ಭಾಳ ದೂರ ಇರ್ಬಾರ್ದು, ಹತ್ರ ಇರ್ಬೇಕು, ಯಾಕಂದರೆ ಧ್ವನಿ ಕೇಳಿಸೋಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರಿಗೆ, ಕಬ್ಬು ಬೆಳೆಗಾರರಿಗೆ ಆಗುವಂಥ ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತ ಹೇಳಿ ನಾವು ಏನು ನಮ್ಮ ಪಕ್ಷದವರು ಏನು ಭಾಳಷ್ಟು ಏನಪ್ಪ ಅಂದ್ರೆ ದಿನಗಳಿಂದ ಅದು ಹೋರಾಟವನ್ನು ಮಾಡ್ತಿದ್ದಾರೆ, ಹೌದಾ. ಸಾಕಷ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಮತ್ತು ಜಿಲ್ಲಾಧಿಕಾರಿಗಳು, ರಾಜಕಾರಣಿಗಳ ಅಧಿಕಾರಿಗಳು ಅದಾರೆ. ಜಿಲ್ಲಾಧಿಕಾರಿಗಳು ಒಂದು ಯಾವುದೋ ಎಮರ್ಜೆನ್ಸಿ ಮೀಟಿಂಗ್ ಇದೆ, ಅವರು ಇದ್ದಾರೆ ಅಂತ ಹೇಳಿದ್ರು. ಹೀಗಾಗಿ ಭೇಟಿಯಾಗೋಣ ಕೇಳೋಣ ಅಂತಂದು ನಾನು ಬಂದೆ ಇಲ್ಲಿಗೆ. ಸರಿ, ಅವರು ಇಲ್ಲ, ಬೇರೆ ಕೆಲಸ ಮೇಲೆ ಹೋಗಿರ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ಇದು ನಮ್ಮ ಪಕ್ಷದವರು ಕೊಟ್ಟಂಥ ಮನವಿ ಪತ್ರ. ಹೀಗಾಗಿ ಏನು ಮನವಿ ಪತ್ರ ಇದೆ ಇಲ್ಲಿ.
ಇಲಾಖೆ ಕೆಲವೊಂದಿಷ್ಟು ಸುತ್ತೋಲೆಗಳನ್ನು ಹಚ್ಚಿ ಅವರು ದಾಖಲೆ ಸಮೇತವಾಗಿ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ರಾಜಕಾರಣಿಗಳಿಗೆ ಏನಪ್ಪ ಅಂದ್ರೆ ಸಾಥ್ ಕೊಡುವ ಲೆಕ್ಕನಲ್ಲಿ ಇದಿಷ್ಟು ಕೆಲಸಗಳನ್ನು ಮಾಡಬೇಡ್ರಿ ಅನ್ನುವಂಥ ವಿಚಾರ. ಮತ್ತು ಯಾಕಂದರೆ ಇದು ರೈತರಿಗೆ ಅನುಕೂಲ ಆಗಲಿ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ಹೌದಾ? ಸರಿ, ಅವರಿಗೆ ಮಾತಾಡ್ಸೋಣ ತಯಾರದಲ್ಲ. ಹಾಂ ಸರ್, ಏನು ಹೌದಾ? ಈಗ ಅವ್ರಿಗೆ ನಾವು ಡಿ ಸಿ ಭೇಟಿ ಆಗಿ ಬಂದಿದ್ದೇವೆ. ವಾಲಿಯವರಾ? ಹಾಂ, ವಾಲಿಯವರ ಇದಕ್ಕೆ ನಾವು ಡಿ ಸಿ ಭೇಟಿ ಆಗಿ ಬಂದಿದ್ದೇವೆ. ಅದಕ್ಕೆ ಇವತ್ತು ನಾವು ಇಲ್ಲಿ ಇದ್ದಾರೆ ಅಂತ ಅಂದ್ಬಿಟ್ಟು ಬಹುಶಃ ಹೋಗಿರ್ಬೋದು ಅನ್ಸುತ್ತೆ. ಮತ್ತೆ ನಾವು ಮುಂದೆ ಮತ್ತೆ ಅವರಿಗೆ ನಾವು ಮತ್ತೆ ಬರ್ತೀವಿ, ಮತ್ತೆ ಬಂದು ಕೇಳ್ತೀವಿ. ದಯವಿಟ್ಟು ನಾನು ಬಾಗಲಕೋಟೆ ಜಿಲ್ಲೆ ಎಲ್ಲ ರೈತರ ಪರವಾಗಿ ಕೈ ಮುಗಿದು ಕೇಳ್ತಾ ಇದ್ದೀವಿ, ನಿಮಗೆ ವಿನಂತಿಯನ್ನು ಮಾಡ್ಕೊಳ್ತೀವಿ. ದಯವಿಟ್ಟು ತಾವು ಏನು ರೈತರಿಗೆ ಹಾಕ್ತಕ್ಕಂಥ ಕಬ್ಬಿನ ಬಿಲ್ಲನ್ನು ಎಲ್ಲ 14 ಫ್ಯಾಕ್ಟ್ರಿ ಅವ್ರು ಏನಪ್ಪ ಅಂದ್ರೆ ಇನ್ನು ಇಟ್ಕೊಂಡು ಮಾಡ್ಕೊಂಡು ಕೂತಿದ್ದಾರೆ. ಮತ್ತೇನು ಪೂರ್ತಿ ಮುಳುಗಂಟೆ ಮಾಡ್ಬೇಕಂತಿರೋ ಹೆಂಗೋ ನಮಗೂ ಗೊತ್ತಾಗಲ್ಲ ಈಗ. ಹೌದಾ? ನಮಗೆ ಇದು ಒಂದು ಗೊತ್ತಾಗ್ತಾಯಿಲ್ಲ. ಏನು ದೊಡ್ಡ ದೊಡ್ಡ ಶ್ರೀಮಂತರು ರಾಜಕಾರಣಿಗಳ ಫ್ಯಾಕ್ಟ್ರಿಗಳವೆಲ್ಲ. ಮತ್ತೊಮ್ಮೆ ವಿನಂತಿಯನ್ನು ಮಾಡ್ಕೊಳ್ತೀನಿ. ತಾವು ನಿಮಗೆ ನಾನು ಈ ಲಿಂಕನ್ನು ನಿಮಗೆ ಕಳಿಸ್ತೀನಿ, ಡಿ ಸಿ ಅವರಿಗೆ ಒಂದು ಟ್ಯಾಗ್ ಮಾಡಿ ಕಳಿಸೋಣ. ಅವರು ನೀವು ಅದನ್ನು ನೋಡ್ರಿ, ಇಲ್ಲಿ ವಿಡಿಯೋವನ್ನು ನೋಡ್ರಿ. ತಾವು ಈ ಮಹಾವೀರ ಜಯಂತಿ ಮುಗಿದ ಮೇಲೆ 10 ನಿಮಿಷ ಸಿಗ್ತೀನಿ ಅಂತ ನಾನು ಹೇಳಿದಾಗಲೇ ನಾನು ಬಂದೆ, ಅವರು ಇಲ್ಲ ಹೋಗಿದ್ದಾರೆ. ಪರವಾಗಿಲ್ಲ, ಮತ್ತೆ ನಮ್ಮ ಪಕ್ಷವರು ಮತ್ತು ನಾವು ಒಂದ್ಸಲ ಕೂಡಿ ಬರೋಣ. ಹಾಂ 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 ಸರಿ, ಹಾಂ ಕೊಡ್ರಿ ನಂಬರ್ ಇದ್ರೆ ಮಾತಾಡೋಣ. ಹಾಂ, ಅಲ್ಲಿ ಹಚ್ಚಿ ಕಾಲ್ ಮಾಡಿ ಮಾತಾಡೋಣ. ಹೌದು, ಕಾಲ್ ಮಾಡಿರಿ ಮಾತಾಡೋಣ. ಇದು ರೈತರಿಗೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಲಿಕ್ಕೆ ನಾವು ಇಡೀ ರಾಜ್ಯ ತುಂಬ ನಾವು ಸಾಕಷ್ಟು ಅಭಿಯಾನಗಳನ್ನು ಮಾಡ್ತಿದ್ದೀವಿ ಮತ್ತು ಸತ್ಯ ವಿಚಾರಗಳನ್ನು ತಿಳಿಸ್ತಾ ಇದ್ದೀವಿ. ಅದ ನೀವು ಅದರಲ್ಲಿ ಮಾತ್ರ ನೋಡ್ರಿ. ಅದ ಇದೆಯಾ ನಂಬರ್? ಹಚ್ಚಿ ಕಾಲ್ ಮಾಡಿ. ಓಪನ್ ಸೌಂಡ್ ಅಲ್ಲ, ಓಪನ್ ಸೌಂಡ್. ಹಾಂ, ಇದು ಈಗ ಡಿ ಸಿ ಮೇಡಮ್ ಅವ್ರಿಗೆ.
ತರ್ತೇನೆ ರೀ.
ಹಾಂ, ದಯವಿಟ್ಟು.
ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂಗ ಫ್ಯಾಕ್ಟ್ರಿ ಮಾಲಕರಿಗೆಲ್ಲ ನೋಟಿಸ್ ಕೊಟ್ಟು ಮತ್ತು ಅವ್ರಿಗೆ ಅವ್ರ ಬಿಲ್ ಎಲ್ಲ ಇದು ಕ್ಲೈಮ್ ಮಾಡಾಕ ಹೇಳಿದಾರೆ ಮೇಡಮ್ ಅವರು.
ಇಲ್ಲ, ಹೇಳಿದರೆ ಅದು ತುಂಬ ಒಳ್ಳೆ ಕೆಲಸ ಸರ. ಆದರೆ ನಮ್ದೇನಂದರೆ ಇದು ಏನು ಕಬ್ಬು ಇದನ್ನ ತಂದೆ ಹೇಳಿದ್ರು. ಹಾಗಾಗಿ ಏನಪ್ಪ ಅಂದ್ರೆ ದಯವಿಟ್ಟು ಅವ್ರೇನು ಕ್ರಮ ತಗೊಳ್ತಾರಲ್ಲ ನೋಡೋಣ. ಇದು ಬಾಗಲಕೋಟೆ ಜಿಲ್ಲೆಯ ಎಲ್ಲ ಜನತೆಯಲ್ಲಿ ನಾನು ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ತೀನಿ, ನೀವೆಲ್ಲರೂ ಚುನಾವಣೆ ಸಂದರ್ಭದಲ್ಲಿ ಹಣ ಹೆಂಡ ನಿಮ್ಮ ಜಾತಿಯವನಿಗೆ ಒಂದು ಬಾಟ್ಲಿ ಮ್ಯಾಗ ಒಂದು ಬಾಟ್ಲಿ ಕೊಡಬೇಕು, ಪಾಕ್ಲಿ ಚಿಕನ್ ಕೊಡಬೇಕು, ಒಂದು 2-2 ಸಾವಿರ ರೂಪಾಯಿ ಕೊಡಬೇಕು. ಇಂಥದ್ರ ಮಧ್ಯೆ, ಇಂಥ ವ್ಯವಸ್ಥೆ ಮಧ್ಯೆ ನೀವು ಇದನ್ನು ಸಾಕಿದ್ದರಿಂದಾಗಲೇ ಏನಪ್ಪ ಅಂದ್ರೆ ಇದೆಲ್ಲ ಆಗ್ತಾ ಇರೋದು. ರೈತರಿಗೆ ಏನಪ್ಪ ಅಂದ್ರೆ ಇದೆಲ್ಲ ತೊಂದರೆ ಆಗ್ತಿರೋ ಕಾರಣ ಏನಂದರೆ, ನೀವು ನಿಮ್ಮ ಮತವನ್ನು ಮಾರ್ಕೊಳ್ಳೋದ್ರಿಂದಾಗಿ ಭ್ರಷ್ಟರಿಗೆ, ತಗಲ್ರಿಗೆ, ಲಪಂಗರಿಗೆ, ಕಾನೂನು ಬಾಹಿರ ಕೃತ್ಯ ಮಾಡುವಂಥ ಯಾರು ಇದ್ದಾರಲ್ಲ ಅವ್ರಿಗೆಲ್ಲ ನೀವು ಏನಪ್ಪ ಅಂದ್ರೆ ಮತ ಹಾಕೋದ್ರಿಂದಾಗಿ ಇದೆಲ್ಲ ಇದಕ್ಕೆಲ್ಲ ಕಾರಣ. ಬೇರೆ ಏನು ಸುಡುಗಾಡಲ್ಲ. ಇವನ್ನೆಲ್ಲ ಡಿ ಸಿ ಆಫೀಸ್ ಆಗಲಿ, ತಹಸೀಲ್ದಾರ್ ಆಫೀಸ್ ಆಗಲಿ, ನಿಮ್ಮ ಕಬ್ಬಿನ ಬಿಲ್ ಬಂದಿಲ್ಲ, ಯಾರೋ ಒಂದು ಜಾತಿ ಪ್ರಮಾಣ ಪತ್ರ ತಗೋ, ರೇಷನ್ ಕಾರ್ಡ್ ತೊಗೊಳಕ್ಕೆ ಹೋದ್ರು 2-2 ಸಾವಿರ 3 ಸಾವಿರ ಲಂಚ ಕೊಡಬೇಕು. ಯಾವುದಾದ್ರೂ ರಾಜಕಾರಣಿ ಇಲ್ಲಿವರೆಗೂ ಸದ್ಯಕ್ಕೆ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲಿ ತಹಸೀಲ್ದಾರ್ ಆಫೀಸ್ ಆಗಲಿ, ಪೊಲೀಸ್ ಇಲಾಖೆಯಲ್ಲಿ, ಯಾವುದೇ ಇಲಾಖೆಯಲ್ಲಿ ಲಂಚ ತಗೋಬೇಡ ಮಾನಗಡಿ ಅಂತ ಹೇಳಿದಂಥ ಒಂದು ಉದಾಹರಣೆ ಇದ್ರೆ ಹೇಳ್ರಿ, ನಾನು ಹೇಳ್ತೀನಿ. ತಾಕತ್ತಿದ್ರೆ ಯಾವ್ದಾದ್ರು MLA ಐತ್ಯಾ?
ಇಲ್ಲ.
ಆದ್ರೆ ಅವ್ರಿಗೆ ಓಟ್ ಹಾಕ್ತೀವಿ. ನಾವೆಂತ ಮಾನಗೇಡಿಗಳು ಅಲ್ಲ, ಮಾನಗಡಿ ನಿಜವಾಗ್ಲೂ ಮಾನಗಡಿ. ಯಾಕಂದ್ರೆ ಕಳ್ಳ ಸುಳ್ಳಿದ್ರು ಅವ್ನಿಗೆ ಓಟ್ ಹಾಕ್ತೀವಿ, ಅವ್ನ ಕಳ್ಳನ ಕುರ್ಚಿ ಕೂರಿಸ್ತೀವಿ. ಇದು ಬದಲಾಯಿಸಕ್ಕೆ ನಾವು ಮಾಡ್ತಿದ್ವಿ. ನಾವು ಸತ್ಯ ಉಳಿಬೇಕಂತೇಳಿ ಇದೆಲ್ಲ ಮಾಡ್ತಾ ಇರೋದು. ಬಾಗಲಕೋಟೆಯಲ್ಲಿ ರೈತರು.